ಜುಲೈ ಇಪ್ಪತ್ತೆಂಟರಂದು ರಾಜ್ಯಕ್ಕೆ ಅಮಿತ್ ಶಾ ಅವರ ಆಗಮನದ ಹಿನ್ನೆಲೆಯಲ್ಲಿ ಜುಲೈ ಇಪ್ಪತ್ತೊಂದರಂದು ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸಭೆ ನಡೆಯುತ್ತೆ. ಕೇಂದ್ರ ಸಚಿವ ಅನಂತಕುಮಾರ್, ಡಿವಿ ಸದಾನಂದಗೌಡ, ಆರ್ ಅಶೋಕ್ ಸೇರಿದಂತೆ ಬೆಂಗಳೂರಿನ ಬಿಜೆಪಿ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಬಿಜೆಪಿಯ ಕಾರ್ಯಕಾರಿಣಿಯಲ್ಲಿ ಭಾಗಿಯಾಗಲಿದ್ದಾರೆ. ಬೆಂಗಳೂರು ನಾಯಕರ ಮಧ್ಯೆ ಉಂಟಾಗಿರುವ ಅಸಮಾಧಾನ ಹಾಗೂ ಕಾರ್ಯಕರ್ತರ ಮಧ್ಯೆ ಉಂಟಾಗಿರುವ ಅಸಮಾಧಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅಮಿತ್ ಶಾ ಅವರಿಗೆ ಅವರು ಭೇಟಿ ಕೊಡುವಂತಹ ಸಂದರ್ಭದಲ್ಲಿ ವರದಿಯನ್ನು ಒಪ್ಪಿಸಬೇಕಾಗುತ್ತೆ. ಆರ್ ಎಸ್ ಎಸ್ ಜೊತೆಗಿನ ಸಮನ್ವಯತೆ ಕುರಿತ ಚರ್ಚೆಯ ಬಗ್ಗೆಯೂ ಕೂಡ ಅಮಿತ್ ಶಾ ಅವರು ಬೆಂಗಳೂರಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಚರ್ಚೆಯಾಗುವಂತಹ ಸಾಧ್ಯತೆ ಇದೆ. ಈ ಕಾರಣಕ್ಕಾಗಿ ಅಮಿತ್ ಶಾ ಅವರು ಬರೋದಕ್ಕಿಂತ ಮುಂಚಿತವಾಗಿಯೇ ಒಂದು ರಿಪೋರ್ಟ್ ರೆಡಿ ಮಾಡುವಂತಹ ನಿಟ್ಟಿನಲ್ಲಿ ಜುಲೈ ಇಪ್ಪತ್ತೊಂದರಂದು ಕಾರ್ಯಕಾರಿಣಿ ಸಭೆಯನ್ನ ನಡೆಸಲಾಗುತ್ತೆ. ಅದರಲ್ಲಿ ಬೆಂಗಳೂರಿನ ಎಲ್ಲ ಶಾಸಕರು ಕೂಡ, ಬಿಜೆಪಿ ಶಾಸಕರು ಕೂಡ ಭಾಗಿಯಾಗಲಿದ್ದಾರೆ. ಬನ್ನಿ, ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಕಿರಣ್ ನೀಡ್ತಾರೆ. ಕಿರಣ್, ಏನಿದು ಅಮಿತ್ ಶಾ ಅವರು ಬರುವಂತಹ ಬರೋದಕ್ಕಿಂತ ಮುಂಚಿತವಾಗಿ ಮತ್ತೊಂದು ಸುತ್ತಿನ ಕಾರ್ಯಕಾರಿಣಿ ನಡೀತಾ ಇರುವಂತದ್ದು?
ಹರಿಪ್ರಸಾದ್, ಈಗಾಗಲೇ ಅಮಿತ್ ಶಾ ಇಪ್ಪತ್ತೆಂಟರಂದು ಬೆಂಗಳೂರಿಗೆ ಆಗಮಿಸುತ್ತಿರುವಂತಹ ಕಾರಣದಾಗಿ ಬೆಂಗಳೂರಿನ ಬಿಜೆಪಿಯಲ್ಲಿರುವಂತಹ ಕೆಲವೊಂದಷ್ಟು ಸ್ಥಿತಿಗತಿಗಳನ್ನ ಬದಲಾಯಿಸುವಂತದ್ದು ಮತ್ತು ಬೆಂಗಳೂರಿನ ನಾಯಕರ ಮಧ್ಯೆ ಕೆಲವೊಂದಷ್ಟು ವ್ಯತ್ಯಾಸಗಳು ಇದೆ ಅನ್ನುವಂಥದ್ದನ್ನ ಕಾರ್ಯಕರ್ತರು ಅಮಿತ್ ಶಾ ಗಮನಕ್ಕೆ ತರ್ತಾರೆ ಅನ್ನುವಂತ ಒಂದು ಮಾಹಿತಿ ಇರುವಂತಹ ಹಿನ್ನೆಲೆಯಲ್ಲಿ ಅದಕ್ಕೂ ಮುನ್ನ ಇರುವಂತಹ ಒಂದು ಪರಿಸ್ಥಿತಿಯನ್ನ ಸರಿದೂಗಿಸಿಕೊಂಡು ಹೋಗುವಂತಹ ಉದ್ದೇಶದಿಂದ ಈಗ ಬೆಂಗಳೂರಿಗೆ ಪ್ರತ್ಯೇಕವಾದಂತಹ ಬೆಂಗಳೂರು ನಗರ ಬಿಜೆಪಿ ಕಾರ್ಯಕಾರಿಣಿಯನ್ನ ಈ ಜುಲೈ ಇಪ್ಪತ್ತೊಂದರಂದು ಈಗ ಕರೆಯಲಾಗಿರುವಂತದ್ದು. ಇಲ್ಲಿ ಕೇಂದ್ರ ಸಚಿವರಾದಂತಹ ಅನಂತ್ ಕುಮಾರ್, ಸದಾನಂದಗೌಡ ಮತ್ತು ಬೆಂಗಳೂರಿನ ಮುಖಂಡರಾಗಿರುವಂತಹ ಅಶೋಕ್ ಇವರೆಲ್ಲರೂ ಸೇರಿದಂತೆ ಬೆಂಗಳೂರಿನ ಬಿಜೆಪಿ ಶಾಸಕರು ಎಲ್ಲರೂ ಕೂಡ ಪಾಲ್ಗೊಳ್ತಾರೆ. ಪ್ರಮುಖವಾಗಿ ಬೆಂಗಳೂರಿನ ನಾಯಕರಲ್ಲಿ ಒಂದಷ್ಟು ಅಸಮಾಧಾನ ಇರುವಂತದ್ದು ಈಗಾಗಲೇ ಒಂದಷ್ಟು ಗೊತ್ತಿರುವಂತಹ ವಿಚಾರ ಆದ್ರೂ ಕೂಡ ಇದು ಅಮಿತ್ ಶಾ ಮಟ್ಟದವರೆಗೂ ಕೂಡ ಇನ್ನೂ ಕೂಡ ಹೋಗಿರ್ಲಿಲ್ಲ. ಆದ್ರೆ ನಾಡ್ದು ಇಪ್ಪತ್ತೆಂಟರಂದು ನಡೆಯುವಂತಹ ಒಂದು ಸಭೆಯ ವೇಳೆ ಒಂದಷ್ಟು ನಾ ಬೆಂಗಳೂರಿನ ನಾಯಕರು ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ, ಚಿಂತನೆಯನ್ನ ಮಾಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಗಳ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕಾರಿಣಿ ಸಭೆಯನ್ನ ನಡೆಸಿ ಅಲ್ಲಿ ಇರುವಂತಹ ಒಂದಷ್ಟು ಅಸಮಾಧಾನ ಅಥವಾ ಭಿನ್ನಮತವನ್ನ ಅಥವಾ ಕಾರ್ಯಕರ್ತರಿಗೆ ಇರುವಂತಹ ಒಂದು ಮುನಿಸನ್ನ ಸರಿದೂಗಿಸುವಂತ ಒಂದು ಪ್ರಯತ್ನವನ್ನ ಮಾಡುವಂತಹ ಉದ್ದೇಶದಿಂದ ಈ ಕಾರ್ಯಕಾರಿಣಿಯನ್ನ ಕರೆಯಲಾಗಿದೆ ಅಂತ ಹೇಳಲಾಗಿದೆ. ಇದರ ಜೊತೆಗೆ ಅಮಿತ್ ಶಾ ಭೇಟಿ ವೇಳೆ ಆರ್ ಎಸ್ ಎಸ್ ಜೊತೆಗಿನ ಸಮನ್ವಯತೆ ವಿಚಾರವೂ ಕೂಡ ಇಲ್ಲಿ ಪ್ರಸ್ತಾಪ ಆಗುತ್ತೆ. ಅಂದ್ರೆ ಬೆಂಗಳೂರಿನ ಕೆಲವೊಂದಷ್ಟು ಬಿಜೆಪಿ ನಾಯಕರು ಕೂಡ ಈ ಒಂದು ಆರ್ ಎಸ್ ಎಸ್ ಮುಖಂಡರ ಜೊತೆ ಇರುವಂತಹ ಒಂದು ಸಮನ್ವಯತೆ ವಿಚಾರವಾಗಿ ಹೇಳುವಂತಹ ವಿಚಾರವೂ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಆ ಎಲ್ಲ ಉದ್ದೇಶಗಳಿಂದ ಬೆಂಗಳೂರು ನಗರಕ್ಕೆ ಸೀಮಿತವಾಗಿ ಕಾರ್ಯಕಾರಿಣಿಯನ್ನ ಕರೆಯಲಾಗಿದೆ.
ಓಕೆ
ಹರಿಪ್ರಸಾದ್.
ಓಕೆ ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗೆ.